ಪಟ್ಟಣದ ಜಾಗನೂರಹಟ್ಟಿ ಮಾದಯ್ಯನಹಟ್ಟಿ ಮುಖ್ಯ ರಸ್ತೆ ಗೋಪಾಲೇಶ್ವರ ದೇವಸ್ಥಾನ ಹಿಂಭಾಗ ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿದ್ದು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಕೂಡಲೇ ಗುಂಡಿಗಳನ್ನು ಮುಚ್ಚುವಂತೆ ಒತ್ತಾಯಿಸಿದ್ದಾರೆ. ಬುಧವಾರ ಪಟ್ಟಣದ ಪಾದಗಟ್ಟೆ ಹತ್ತಿರದ ಗೋಪಾಲೇಶ್ವರ ದೇವಸ್ಥಾನ ಹಿಂಭಾಗದಲ್ಲಿ ಇರುವ ತಗ್ಗು ಗುಂಡಿಗಳನ್ನು ವೀಕ್ಷಿಸಿ ಅವರು ಮಾತನಾಡಿ, ಜಾಗನೂರಹಟ್ಟಿ ಮಾದಯ್ಯನಹಟ್ಟಿ ಮಾರ್ಗವಾಗಿ ಹಿರೇಮಲ್ಲನ ಹೊಳೆಯವರೆಗೆ ಪ್ರತಿದಿನ ಸಾವಿರಾರು ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ರೈತರು ಈ ರಸ್ತೆಯಲ್ಲಿ ಸಂಚಾರ ಮಾಡುತ್ತಿದ್ದು, ರಸ್ತೆ ತಗ್ಗು ಗುಂಡಿಗಳಿಂದ ಕೂಡಿರುವುದರಿಂದ 3-4 ಬೈಕ್ ಸವಾರರು ಈ ಗುಂಡಿಯಲ್ಲಿ ಬಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಕೇವಲ 3-4 ದಿನಗಳಿಂದ ವರ್ಣನ ಆರ್ಭಟಕ್ಕೆ ಜೋರಾಗಿದ್ದು, ರಸ್ತೆಯಲ್ಲಿ ಜನರು ಸಂಚಾರ ಮಾಡುವುದೇ ಕಷ್ಟಕರವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆ ದುರಸ್ತಿಯನ್ನ ಸರಿಪಡಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದಿದ್ದಾರೆ.
ಹೋಗೋರು ಎಲ್ಲ ಇಲ್ಲೇ ಬರಬೇಕು. ಇಲ್ಲಿ ನಿನ್ನ ಯಾರೋ ಒಂದು ಇಬ್ಬರು ಬಿದ್ದುಬಿಟ್ಟಿದ್ದಾರೆ, ದವಸ ಧಾನ್ಯ ಹೊತ್ಕೊಂಡ್ಬಂದು ಬಿದ್ದುಬಿಟ್ಟಿದ್ದಾರೆ.
ನೀವು ಎನಿಕ್ పోము.
ಪಟ್ಟಣ ಪಂಚಾಯತಿಯವರು ಮತ್ತು ಈ ಸಣ್ಣ ನೀರಾವರಿ ಇಲಾಖೆ ಅಥವಾ ಯಾರೇ ಆಗಲಿ ಮೊದಲು ಈ ಗುಂಡಿಗಳು ಮುಚ್ಚಬೇಕು. ಈ ಗೋಪಾಲೇಶ್ವರನ ದೇವಸ್ಥಾನ ಹಿಂಭಾಗ ಏನಾಯಿತು, ಒಂದೇ ಲೆವೆಲು ಇಲ್ಲಿ ಸಾರ್ವಜನಿಕರಿಗೆ ಓಡಾಡೋಕೆ ತುಂಬ ತೊಂದರೆ ಆಗಿದೆ. ಆದ್ದರಿಂದ ಆದಷ್ಟು ಬೇಗ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಗಮನಕ್ಕೆ ತರ್ತೀವಿ. ಈ ಸ್ವಚ್ಛ ಭಾರತ ಅಂತ ಪ್ರಧಾನಮಂತ್ರಿಗಳು ಹೇಳ್ತಾರೆ, ನೀವೆಲ್ಲ ನಾಯಕಟ್ಟಿನ ಸ್ವಚ್ಛ ಮಾಡಿ ಇಟ್ಟಿದ್ದೀರಿ. ಆದಷ್ಟು ಬೇಗ ಇದನ್ನು ಸ್ವಚ್ಛತೆ ಮಾಡಿ ಇದನ್ನು ಮಣ್ಣು ಹಾಕಿ ಸುಗಮ ರಸ್ತೆ ಸಂಪರ್ಕ ಮಾಡಿಕೊಡ್ಬೇಕಂತ ನಾನು ಪಟ್ಟಣ ಪಂಚಾಯತ್ ಅವರಿಗೆ ಮಾಧ್ಯಮದ ಮೂಲಕ ಮನವಿ ಮಾಡ್ತೀನಿ.
ಇದೇ ಸಂದರ್ಭದಲ್ಲಿ ಚನ್ನಬಸಯ್ಯನ ಅಟ್ಟಿ ಬೋಸಯ್ಯ, ಗುಂತಕೋಲಮ್ಮನಹಳ್ಳಿ ತಿಪ್ಪೇಸ್ವಾಮಿ, ಹೊಸಜೋಗಿಹಟ್ಟಿ ಚನ್ನಪ್ಪ ಸೇರಿದಂತೆ ಮುಂತಾದವರು ಹಾಜರಿದ್ದರು.